ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕ ಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಇದು ಎಷ್ಟನೇ ಅಧ್ಯಾಯ? ಹತ್ತು ಮುಗೀತಲ್ವಾ? ನಾವು ವೇಣುನ ಕಥೆಗೆ ಪೂರ್ವದಲ್ಲಿ ಧ್ರುವನ ನಂತರದ ಇತಿಹಾಸವನ್ನು ನೋಡ್ತಾ ಬರ್ತಾ ಇದ್ವಿ. ಅದರಲ್ಲಿ ಧ್ರುವನಿಗೆ ವರವನ್ನ ಕೊಟ್ಟು ಆತ ಅಧಿಕಾರವನ್ನ ನಡೆಸಿ ಮಕ್ಕಳಿಗೆ ಬಿಟ್ಟುಕೊಟ್ಟ. ಅವನ ಮಕ್ಕಳ ಪರಂಪರೆಯಲ್ಲಿ ಕೊನೆಗೊಬ್ಬ ಅಂಗ ಅಂತ ಬಂದ. ಅದರ ಹೆಸರುಗಳನ್ನೆಲ್ಲ ಹಿಂದೆ ನಾವು ನೋಡಿದ್ವಿ. ಆ ಅಂಗನ ಮಗನಾಗಿ ಅಂಗನ ಹೆಂಡತಿ ಸುನೀತಾ ಅಂತ. ಇನ್ನೊಂದ್ಸಲ ನೋಡುದಾದ್ರೆ ಹಿಂದಿನಿಂದ ಒಂದು ಹೆಸರನ್ನು ನೆನಪಿಸಿಕೊಳ್ಳುವುದಾದ್ರೆ, ಧ್ರುವನಿಗೆ ಶಂಭು ಅಂತ ಒಬ್ಳು ಹೆಂಡತಿ ಇದ್ಲು. ಅವಳಿಗೆ ಶಿಷ್ಟಿ ಅರ್ಘ್ಯ ಅನ್ನೋ ಇಬ್ರು ಮಕ್ಕಳು ಹುಟ್ಟಿದ್ರು. ಆ ಶಿಷ್ಟಿಗೆ ಸುಚ್ಛಾಯ ಅನ್ನುವಂತಹ ಮಡದಿಯಲ್ಲಿ ಐದು ಜನ ಮಕ್ಕಳು: ರಿಪು, ರಿಪುಂಜಯ, ವಿಪ್ರ, ವೃಕಲ, ವೃಕತೇಜಸ್. ರಿಪು ಮತ್ತು ಬೃಹತಿಯರ ದಾಂಪತ್ಯದ ಫಲವಾಗಿ ಒಬ್ಬ ತೇಜಸ್ವಿಯಾದ ಚಾಕ್ಷುಷ ಮನ್ವಂತರದ ಅಧಿಪತಿ ಹುಟ್ಟುತ್ತಾನೆ. ಅವನ ಮ ಅವನ ಆ ಹೆಂಡತಿ ಪುಷ್ಕರಿಣಿ ಅಂತ, ಅವಳು ವೀರಣ ಅನ್ನುವಂಥವನ ಮಗಳು. ಆ ವೀರಣನ ಮಗಳು ಮತ್ತೆ ವೈರಾಜ ಅನ್ನುವಂಥ ಒಬ್ಬ ಪ್ರಜಾಪತಿಯ ಮಗಳಾದ ನಡ್ವಲೆಯನ್ನ ಮದುವೆ ಆಗ್ತಾನೆ. ಆ ಅಲ್ಲಿ ಹತ್ತು ಮಕ್ಕಳು ಹುಟ್ಟುತ್ತಾರೆ. ಊರು, ಪುರು, ಶತದ್ಯುಮ್ನ, ತಪಸ್ವಿ, ಸತ್ಯವಾಕ್, ಶುಚಿ, ಅಗ್ನುಷ್ಟುತು. ಆ ಇಲ್ಲಿಯ ಶ್ಲೋಕದಲ್ಲಿ ಅದು ಕುರು ಅಂತಾಗಿದೆ. ಕುರು ಕುರು ಅಲ್ಲ, ಊರು. ಊರು, ಕುರು, ಶತದ್ಯುಮ್ನ, ತಪಸ್ವಿ, ಸತ್ಯವಾಕ್, ಶುಚಿ, ಅಗ್ನಿಷ್ಟುತು, ಅತಿರಾತ್ರ, ಸುದ್ಯುಮ್ನ ಮತ್ತು ಅಭಿಮನ್ಯು, ಇವರಿಷ್ಟು ಜನ. ಆಮೇಲೆ ಆಗ್ನೇಯಿ ಊರುವಿನ ಹೆಂಡತಿ, ಅವಳಿಗೆ ಮತ್ತೆ ಆರು ಜನ ಮಕ್ಕಳು: ಸುಮನಸ್, ಸ್ವಾತಿ, ಕ್ರತು, ಅಂಗಿರಸ್ ಮತ್ತು ಶಿಬಿ. ಇದರಲ್ಲಿ ಅಂಗ ಮೊದಲನೆಯವನು, ಅವನ ಹೆಂಡತಿ ಸುನೀತಾ. ಸುನೀತಾ ಅಂತ ಮಹಾಪ್ರಾಣ ಅದು. ಆ ಸುನೀತಾ ಒಬ್ ಒಬ್ಬನೇ ಒಬ್ಬ ಮಗನನ್ನ ಹೆರ್ತಾಳೆ, ಅವನು ವೇನ ಅಂತ.
ಆ ವೇನ ಕೊನೆಗೆ ಅದರ ಕತೆ ಯಾವುದು ಹೇಳಲ್ಲ, ಸೀದಾ ಮುಂದೆ ಹೋಗ್ತಾರೆ ನೋಡಿ. ಅಂಗಂ ಸುಮನಸಂ ಸ್ವಾತಿಂ ಕ್ರತು ಮಂಗಿರಸಂ ಶಿಬಿಂ ಅಂಗಾತ್ ಸುನೀತಾಪತ್ಯಂ ವೈ ವೇನಮೇಕಂ ವ್ಯಜಾಯತ ಪ್ರಜಾರ್ಥಂ ಋಷಯಸ್ತಸ್ಯ ಮಮಂತುರ್ದಕ್ಷಿಣಂ ಕರಂ ಅಪ್ರಜಸ್ಯಾಸ್ಯ ಪಾಣೌತು ಮಥಿತೇ ಸಂಬಭೂವಃ. ನಮ್ಗೆ ಬೇರೆ ನಮ್ಗೆ ಅನ್ಸುತ್ತೆ, ಅಯ್ಯೋ ಇದನ್ನೇ ಮತ್ತೆ ಕತೆ ಹೇಳ್ತಾರಲ್ಲ, ಅಲ್ಲಿಯೂ ಹೇಳಿದ್ದಾರೆ ಇಲ್ಲಿಯೂ ಹೇಳಿದ್ದಾರೆ ಅಂತ. ಇಲ್ಲಿ ಅವನ ಕೆಟ್ಟತನದ ಬಗ್ಗೆ ಒಂದೇ ಒಂದು ಮಾತಾಡ್ಲಿಲ್ಲ, ಸೀದಾ ಅವನ ಶರೀರವನ್ನ ಋಷಿಗಳು ಮಥನ ಮಾಡಿದ್ರು, ಬಲಗೈಯನ್ನ ಮಥಿಸಿದ್ರು. ಆ ಬಲಗೈಯನ್ನ ಮಥಿಸಿದಾಗ ಮಕ್ಕಳಿಲ್ಲದ ವೇನನಿಗೆ ಒಬ್ಬ ಮಗ ಹುಟ್ಟಿದ. ಅವನ ಹೆಸರು ವೈನ್ಯ. ವೈನ್ಯೋ ನಾಮ ಮಹೀಪಾಲೋ ಯಃ ಪೃಥು ಪರಿಕೀರ್ತ್ಯತೆ. ಲೋಕದಲ್ಲಿ ಅವನನ್ನ ಪೃಥು ಅಂತ ಕರೀತು. ಆಮೇಲೆ ಏನ ದುಗ್ಧ ಮಹೀಪೂರ್ವಂ ಪ್ರಜಾನಾಂ ಹಿತಕಾಮ್ಯಯ, ಭೂದೇವಿಯನ್ನೇ ಹಸುವಾಗಿಸಿ ಕರೆದು ಫಲವತ್ತತೆಯನ್ನ ಮತ್ತೆ ತಂದುಕೊಟ್ಟ. ಮೈತ್ರೇಯ ಉವಾಚ ಕಿಮರ್ಥಂ ಮತಿತಃ ಪಾಣಿರ್ವೇನಸ್ಯ ಪರಮರ್ಷಿಭಿ ಯತ್ರ ಜಜ್ಞೆ ಮಹಾವೀರ್ಯ ಪೃಥುಸ್ಸ ಮುನಿಸತ್ತಮ. ಇದೊಂದು ಕತೆ ಹೇಳುವ ಸ್ಟೈಲ್. ಯಾವಾಗ್ಲೂ ಕತೆ ಹೇಳುವಾಗ ಸುಮ್ಮನೆ ಉದ್ದಕ್ಕೆ ನೀರು ಸಿಂಪಡಿಸಿಕೊಂಡು ಹೋದ ಹಾಗೆ ಉಳುವ ಹಾಗೆ ಹೇಳಲಿಕ್ಕಲ್ಲ. ಕಥೆಯನ್ನ ಸ್ವಲ್ಪ ಮಧ್ಯದಲ್ಲಿ ಇದ್ದಕ್ಕಿದ್ದಾಗ ಫಾಸ್ಟ್ ಮಾಡಿ ಬಿಡ್ತಾರೆ ಅವರು ಕತೆ ಹೇಳುವವರು. ಶಿಷ್ಯ ಕೇಳುಗ ಅಥವಾ ಆಸಕ್ತ ಜಿಜ್ಞಾಸು ಆದವನು ಎಚ್ಚರದಲ್ಲಿದ್ರೆ, ನೀವು ಆ ಕತೆ ಹೇಳಿದ್ರಿ ಒಂದೇ ನಿಮಿಷಕ್ಕೆ ಮುಗಿಸ್ಬಿಟ್ರಿ ಅಂದ್ರೆ ಚೂರು ಹಿಂದೆ ಒಂದೋ ಗೊತ್ತಿರ್ಬೇಕು, ಅಥವಾ ಆ ಕಥೆಯಲ್ಲಿ ಏನೋ ಒಂದು ಮುಚ್ಚಿಟ್ಟಿದ್ದಾರೆ ಅಂತ ಅವನಿಗೆ ಒಂದು ಎಚ್ಚರ ಆಗ್ಬೇಕು. ಹಾಗೆ ಕತೆ ಹೇಳೋದು ಕಲಿಬೇಕು. ಹಾಗೆ ಕತೆ ಹೇಳಿ ಹುಡುಗರಿಂದ ಪ್ರಶ್ನೆ ಬರುವಂತೆ ಮಾಡುವವನು ಯಾವನು, ಅವನು ಒಳ್ಳೆ ಕಥೆಗಾರ ಅಥವಾ ಪಾಠ ಪಾಠಕ ಅಂತ ಅನ್ನಿಸಿಕೊಳ್ತಾನೆ. ಒಂದು ವೇಳೆ ಕೇಳೋರಿಗೆ ಸುಮ್ಮನೆ ತಲೆ ಅಲ್ಲಾಡಿಸ್ತಾ ಇರ್ತಾರೆ, ಅಲ್ಲಾಡಿಸಿದಾಗ್ಲೆಲ್ಲ ಕೇಳಿದ್ದೆಲ್ಲ ಉದುರೋಗ್ತಾ ಇದೆ ಅನ್ನೋ ಸ್ಥಿತಿ ಬಂದ್ರೆ ಅದು ಯಾವ ಫಲವನ್ನು ಕೊಡುವುದಿಲ್ಲ. ಆದ್ರೆ ಅದಕ್ಕೋಸ್ಕರ ಇದೆಲ್ಲ ಎದುರುಗಡೆ ಕೂತಾಗ ಮಾತ್ರ ಕಣ್ಣುಗಳನ್ನು ಓದಿ ಓದಿ ಪ್ರಶ್ನೆಗಳನ್ನ ಹೆಕ್ಕಿ ಹೆಕ್ಕಿ ಉತ್ತರವನ್ನ ಕೊಡ್ತಾ ಇದ್ರೆ ಆಗ ಆ ಪಾಠದಲ್ಲಿ ಒಂದು ಆಸಕ್ತಿ ಉಳಿಯತ್ತೆ. ಯಾವಾಗ ಕೇವಲ ಹೇಳುಗ ಅವನ ಕಡೆಯಿಂದ ಏನೂ ಪ್ರತಿಕ್ರಿಯೆಯನ್ನ ನಿರೀಕ್ಷಿಸದಂತೆ ಸುಮ್ನೆ ತನ್ನ ಕಾರ್ಯಭಾರದ ಮುಗಿತಾಯ ಅನ್ನುವ ಹಾಗೆ ಮುಗಿಸಿದ್ರೆ ಕೇ ಕೇಳುವವನಲ್ಲೂ ಅದು ಬೇರೂರಲ್ಲ, ಹೇಳುವವನಿಗೂ ಇವತ್ತೇನೋ ಒಂದು ಒಳ್ಳೆ ವಿಷಯ ಹೇಳಿದ ಹಾಗಾಯ್ತು ಅಂತ ಅವನಿಗೆ ಹೊಸ ಅರಿವು ಅಥವಾ ಅವನಲ್ಲಿ ಒಂದು ಹ್ಮ್ ಸುಖ ಬರ್ಬೇಕಲ್ಲ, ಇವತ್ತೇನೋ ಒಂದು ಹೊಸ್ತು ಹೇಳ್ದಾಗಾಯ್ತು. ಅದು ಎದುರುಗಡೆ ಕೂತಾಗ ಈಗ ಪ್ರಶ್ನೆ ಬರುವಂತೆ ಮಾಡುವುದು ಅಂದ್ರೆ ಅವ್ರು ಬಾಯಿ ಬಿಟ್ಟು ಕೇಳ್ಬೇಕು ಅಂತಿಲ್ಲ, ಅವ್ರು ಕಣ್ಣರಳಿಸಿ ಪ್ರಶ್ನೆ ಕೇಳ್ತಾರೆ. ಹುಡುಗರು ಎದುರುಗಡೆ ಕೂತವ್ರು ನಾವೇನೋ ಒಂದು ವಿಷಯವನ್ನು ಮುಚ್ಚಿಟ್ಟಾಗ ಮಾತಾಡಿದ್ರೆ ತಕ್ಷಣ ಅವರ ದೃಷ್ಟಿ ಎಲ್ಲೋ ಇದ್ದದ್ದು ಒಂದೇ ಕ್ಷಣಕ್ಕೆ ಮತ್ತೆ ಆ ಮಾತಿಗೆ ಬಂದ್ ನಿಲ್ಲುತ್ತೆ ಆ ಅಂತ ಅನ್ನುವ ಹಾಗೆ ಒಮ್ಮೆ ನೋಡ್ತಾರೆ. ಅದು ಗೊತ್ತಾಗಬೇಕು ಒಬ್ಬ ಅಧ್ಯಾಪಕನಾದವನಿಗೆ, ಆ ಇವರಿಗೆ ನಾನೆಲ್ಲೋ ನಿಲ್ಸಿದ ಅರ್ಥ ಆಗಿದೆ ಅಂತ. ಇವನು ಕೂಡ ಮರ್ತು ಎಲ್ಲೋ ನಿಲ್ಸುದಲ್ಲ, ಬೇಕು ಅಂತಾನೆ ಮರ್ತು ನಿಲ್ಸಿದ್ರು ತೊಂದ್ರೆ ಇಲ್ಲ, ಹುಡುಗರು ನೆನಪಿಸುವುದು ಒಂದು ಗುಣವೇ. ಅವ್ರ ಎಚ್ಚರ ಇದ್ರೆ ಪಾಠ ಚೆನ್ನಾಗಾಗುತ್ತೆ, ಅವ್ರ ಎಚ್ಚರ ಇದ್ರೆ ವಿಷಯ ದಾರಿ ತಪ್ಪುವುದಿಲ್ಲ. ಆಗ ಗುರು ಆದನು, ಹೋ ಅದೊಂದು ಹೇಳಲಿಲ್ಲಲ್ವಾ ಕರೆಕ್ಟ್ ಅಂತ ಹೇಳಿ ಮತ್ತೆ ಆ ಪೂರ್ವ ಪೀಠಿಕೆಯನ್ನ ತೆಗೆದುಕೊಂಡು ಹೇಳಿದ ಅಂದ್ರೆ ಆವಾಗ ಅದರಲ್ಲಿ ಒಂದು ಸ್ವಾರಸ್ಯ ಬೆಳೆಯುತ್ತೆ. ಹಾಗೆ ಮೈತ್ರೇಯರು ಕೂಡ್ಲೆ ವಾಪಸ್ ಪ್ರಶ್ನೆ ಕೇಳ್ತಾರೆ, ಅಲ್ಲ ನೀವು ಮಥನ ಮಾಡಿದ್ರಿ ಅಂತ ಹೇಳಿದ್ರಿ, ಮಾಡಿದ್ರು ಅಂತ ಹೇಳಿದ್ರಿ, ಈ ಮಥನ ಮಾಡ್ಬೇಕಾದ ಪ್ರಸಂಗ ಯಾಕೆ ಬಂತು? ಅವನ ಅಪ್ರಜ ಅಂದ್ರಿ, ಅವನಿಗೆ ಮಕ್ಳಿಲ್ಲ ಅಂದ್ರಿ, ಮಥನ ಯಾಕೆ ಬಂತು? ವೇನನ ಪಾಣಿಯನ್ನ ಋಷಿಗಳು ಕಡೆದ ಉದ್ದೇಶವೇನು? ಓ ಮುನಿಗಳೇ, ಮಹಾವೀರನಾದ ಪೃಥುವಿನ ಜನನಕ್ಕೆ ಕಾರಣವಾದ ಈ ಪ್ರಸಂಗದ ಬಗ್ಗೆ ನನಗೆ ಇನ್ನಷ್ಟು ವಿವರವಾದ ಮಾಹಿತಿ ಬೇಕು, ತಿಳಿಸಿ ಅಂತ ಕೇಳ್ತಾನೆ. ಪರಾಶರ ಉವಾಚ ಸುನೀತಾ ನಾಮಯಾ ಕನ್ಯಾ ಮೃತ್ಯೋ ಪ್ರಥಮಜಾ ಭವತ್. ಮೃತ್ಯು ಅಂತ ಒಬ್ಬ ದೇವತೆ, ಅವನ ಮಡದಿ, ಅವನ ಮಗಳು ಸುನೀತಾ. ಆ ಸುನೀತೆಯನ್ನ ವೇನನಿಗೆ ಕೊಟ್ಟು ಮದುವೆ ಮಾಡ್ತಾರೆ, ಆ ಅಂಗ ಅಂಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಅಂಗ ಅವಳನ್ನು ವಿವಾಹವಾಗಿ ಅಲ್ಲಿ ವೇನ ಹುಟ್ಟುತ್ತಾನೆ. ಅಂಗಸ್ಯ ರಾಜ್ಯ ಸಾದತ್ತ ಕನ್ಯಾ ವೇನೋ ವ್ಯಜಾಯತ ಸಮಾತಾ ಮಹದೋಷೇಣ ತೇನ ಮೃತ್ಯೋ ಸುತಾತ್ಮಜ ನಿಸರ್ಗಾದೇವ ಮೈತ್ರೇಯ ದುಷ್ಪ್ರಭಾವೋ ದುಷ್ಟಭಾವೋ ವ್ಯಜಾಯತ. ಅಜ್ಜನ ಒಂದು ದೋಷ ಮೊಮ್ಮಗನಲ್ಲಿ, ಮೃತ್ಯು ಅಂದ್ರೆ ಎಲ್ಲವನ್ನು ನುಂಗುವ ಸ್ವಭಾವ. ಆ ಸ್ವಭಾವ ಮೊಮ್ಮಗನಲ್ಲಿ ಒಂದು ರೀತಿ ಆಕ್ರಮಣಕಾರಿಯಾಗಿ ಮೂಡಿತು, ದುಷ್ಟನಾಗಿಯೇ ಹುಟ್ಟಿದ. ಅಭಿಷಿಕ್ತೋ ಯದಾ ರಾಜ್ಯೇ ಸವೇನ ಪರಮರ್ಷಿಭಿ. ತಂದೆ ಇವನ ಕಾಟ ತಾಳದೆ ಓಡಿದ. ಆಗ ಋಷಿಗಳು ಇವನನ್ನ ರಾಜಾಸನದಲ್ಲಿ ಕೂಡಿಸಿದ್ರು. ತದೈವ ಘೋಷಯಾಮಾಸ ಪೃಥಿವ್ಯಾಂ ಪೃಥಿವೀಪತಿ. ತಕ್ಷಣವೇ ವೇನ ಘೋಷಣೆ ಮಾಡಿದ. ನ ಯಷ್ಟವ್ಯಂ ನ ದಾತವ್ಯಂ ನ ಹೋತವ್ಯಂ ನ ಚ ನವೋದ್ವಿಜಾಃ ಭೋಕ್ತೌ ಯಜ್ಞಸ್ಯ ಕ್ವಸ್ತ್ವನ್ಯೋ ಮಯಿ ಯಜ್ಞಪತೌ ಸ್ಥಿತೇ.
ಯಾರು ಇನ್ನು ಮುಂದೆ ಯಾಗ ಮಾಡುವಂತಿಲ್ಲ, ಯಾರು ಇನ್ನೊಬ್ಬರಿಗೆ ದಾನ ಕೊಡುವಂತಿಲ್ಲ, ಯಾರು ಯಾವುದೇ ಅಧ್ಯಯನ, ಸತ್ಕರ್ಮ, ಪೂಜಾ ಕರ್ಮಗಳನ್ನು ನಡೆಸುವಂತಿಲ್ಲ. ಕೆಲವು ದ್ವಿಜರೇ, ದ್ವಿಜರು ಅಂದ್ರೆ ಮೂರು ಜನ, ವೈಶ್ಯರು ಕೂಡ ದಾನ ಮಾಡ್ಲಿಕ್ಕಿಲ್ಲ, ಕ್ಷತ್ರಿಯರು ಕೂಡ ಅವರು ಮಹಾ ಯಾಗಗಳನ್ನ ಮಾಡಿಸ್ಲಿಕ್ಕಿಲ್ಲ, ಅಂದ್ರೆ ರಾಷ್ಟ್ರ ರಕ್ಷಣೆಗಾಗಿ. ನಿತ್ಯದ ಅಗ್ನಿಹೋತ್ರಾದಿ ಕರ್ಮಗಳನ್ನ ಬ್ರಾಹ್ಮಣರು ನಡೆಸ್ಲಿಕ್ಕಿಲ್ಲ ನಡೆಸ್ಲಿಕ್ಕಿಲ್ಲ ಅಧ್ಯಯನ ಮಾಡ್ಲಿಕ್ಕಿಲ್ಲ. ಇದು ಅವನು ಮೊದಲು ಬಂದ ದಿವಸವೇ ಜಾರಿಗೆ ತಂದ ನಿಯಮ ದೇಶದಲ್ಲಿ. ಯಾಕೆಂದ್ರೆ ನಾನು ಯಜ್ಞಪತಿ, ಯಜ್ಞವನ್ನ ಭೋಗಿಸುವವನು ನಾನೇ, ಆದ್ರಿಂದಾಗಿ ನೀವೆಲ್ಲರೂ ಕೂಡ ನನ್ನ ಉದ್ದೇಶವಾಗಿ ಕಾರ್ಯ ಮಾಡಬೇಕು ಹೊರತು ನನ್ನನ್ನ ಉದ್ದೇಶಿಸಿ ಕರ್ತವ್ಯಗಳನ್ನು ನಡೆಸಬೇಕು ಹೊರತು ಈ ವೇಸ್ಟ್ ತುಪ್ಪ ಹಾಳು ಮಾಡುವ ಕೆಲಸವನ್ನ ಅಥವಾ ದಾನ ಕೊಟ್ಟು ಅವರನ್ನ ಮತ್ತಷ್ಟು ಸೋಂಬೇರಿಗಳನ್ನಾಗಿಸುವ, ಅದಕ್ಕೆಲ್ಲ ಒಳ್ಳೆ ಲಾಜಿಕ್ ಇದೆ ಅವ್ರ ಹತ್ರ. ನೀವು ಸುಮ್ನೆ ಈಗ ನಾನು ಹೇಳಿದಾಗ ನಿಮ್ಗೇನು ಕೆಟ್ಟದಾಗಿ ಹೇಳ್ತಾ ಇದ್ದಾನೆ ಅಂತ ಅನ್ಸುತ್ತೆ ನಿಮ್ಗೆ, ಇಷ್ಟು ನಿಯಮವನ್ನು ಹೇಗೆ ಒಂದೇ ಸರ್ತಿ ತರ್ಲಿಕ್ಕೆ ಸಾಧ್ಯ ಅಂತ. ಆದ್ರೆ ಅವ್ರ ಹತ್ರ ಇದಕ್ಕೆ ಒಳ್ಳೆ ಟೂಲ್ಗಳಿದ್ದಾವೆ ನೋಡಿ. ನೀವು ಹಾಕುವಂತಹ ಹಾಲು ಅದು ಲಿಂಗದ ಮೇಲೆ ಬಿದ್ದು ನೆಲಕ್ಕೆ ಹೋಗಿ ಸೇರುತ್ತೆ, ಹಾಳಾಗುತ್ತೆ. ಎಷ್ಟು ಕಷ್ಟಪಟ್ಟು ಒಂದು ಹಸು ಹಾಲು ಕೊಟ್ಟಿರುತ್ತೆ, ನೀವು ಅದನ್ನ ವ್ಯರ್ಥಗೊಳಿಸುವುದು ತಪ್ಪು. ನೋಡಿ, ಸಮಾಜ ಇದು ಪ್ರಕೃತಿಯಲ್ಲಿ ತುಂಬಾ ಹಾನಿಕಾರಕ ಹೊಗೆಯನ್ನು ಬಿಡುತ್ತೆ, ಆದ್ರಿಂದಾಗಿ ನೀವು ಯಜ್ಞ ಮಾಡಬಾರ್ದು, ನೀವು ಪಟಾಕಿ ಸಿಡಿಸಬಾರ್ದು. ಎಲ್ಲದಕ್ಕೂ ಕಾರಣ ಇದೆ, ಎಲ್ಲದಕ್ಕೂ ಅವ್ರ ಹತ್ರ ಸರಿಯಾಗಿ ಅವ್ರ ಅವ್ರು ಏನ್ ಹೇಳ್ತಾ ಇರ್ತಾರೆ, ದಾನ ಮಾಡಬಾರ್ದು ನೀವು, ಯಾಕೆಂದ್ರೆ ಅವ್ರು ದುಡಿದು ಸಂಪಾದಿಸ್ಕೊಳ್ಬೇಕು. ಏನು ಕೈಕಾಲು ಕೊಟ್ಟಿಲ್ಲ ದೇವ್ರು, ನಿಮ್ಗೆ ಮಾತ್ರ ಕೈಕಾಲು ಕೊಟ್ಟಿರುವುದಾ? ನೀವು ಮಾತ್ರ ದುಡಿಬೇಕಾ? ಅವರು ದುಡಿಲಿ, ಅವರು ದುಡಿದು ಆಮೇಲೆ ಅವರ ದುಡಿಮೆಗೆ ತಕ್ಕಂತೆ ಅವರು ಫಲ ಅನುಭವಿಸಲಿ ಹೊರತು ನೀವು ದಾನ ದಕ್ಷಿಣೆ ಎಲ್ಲ ಕೊಡುವುದಕ್ಕೆ ಅರ್ಥ ಇಲ್ಲ, ನೀವು ಯಜ್ಞ ಮಾಡುವುದಕ್ಕೆ ಅರ್ಥವೇ ಇಲ್ಲ, ತುಪ್ಪವನ್ನು ವೇಸ್ಟ್ ಮಾಡ್ತಾ ಇದ್ದೀರಿ ಅಂತ ಪ್ರತಿಯೊಂದಕ್ಕೂ ಕೂಡ ಅವರದ್ದೇ ಆದ ಕಾನೂನಿನ ವ್ಯವಸ್ಥೆಯಲ್ಲಿ ಅದನ್ನ ನಿಷೇಧ ಮಾಡುವಂತಹದ್ದನ್ನ ಮೊದಲು ಶುರು ಮಾಡಿದ್ದು ವೇನನೇ. ವೇನ ಇದರ ಜನಕ ಇಂಥ ಆ ಬುದ್ಧಿಜೀವಿಗಳ ಎಲ್ಲ ಲಾಜಿಕ್ಗಳಿಗೆ. ಭೋಕ್ತೌ ಭೋಕ್ತಾ ಯಜ್ಞಸ್ಯ ಕಸ್ತ್ವನ್ಯಃ, ನನ್ನ ಹೊರತಾಗಿ ಅದನ್ನ ಇದು ಇವನು ಸ್ವಲ್ಪ ಹುಂಬ ಆದ್ರಿಂದಾಗಿ ಡೈರೆಕ್ಟ್ ಅದನ್ನು ಹೇಳಿದ, ನಾನೇ ಅದರ ಭೋಗ ಆ ಉಣುವವನು ಅಂತ. ಅಂದ್ರೆ ಎಲ್ಲ ನನಗ್ ತಂದ್ಕೊಡಿ ನಾನ್ ತಿಂತೇನೆ ಅಂತ ಅವ್ನು ಡೈರೆಕ್ಟ್ ಆಗಿ ಇವ್ರು ಹೇಳಲ್ಲ ಅಷ್ಟೇ. ಯಾಕಂದ್ರೆ ಹಾಗೆ ಹೇಳಿದ್ರೆ ಒಪ್ಕೊಳ್ಳಲ್ಲ ಎಲ್ರು, ಅವರ ಸಂಖ್ಯೆ ಜಾಸ್ತಿ ಇರುತ್ತೆ, ಅದನ್ನಾಗಿ ಬೈತಾರೆ. ಆದ್ರೆ ಇವನಿಗೆ ಅಧಿಕಾರ ಕೈಯಲ್ಲಿತ್ತು, ಆದ್ರಿಂದಾಗಿ ನಾನು ಹೇಳಿದಂತೆ ಕೇಳಿ. ಯಾಕೆಂದ್ರೆ ಓಟು ಮುಂದಿನ ಐದ್ ತಿಂಗಳು ಐದು ವರ್ಷದ ನಂತರ ಇವ್ರ ಕೈಯಲ್ಲಿದೆಯಲ್ಲ, ಹಾಗಾಗಿ ಹೇಳಲಿಕ್ಕಾಗಲ್ಲ. ಐದು ವರ್ಷ ಆದ್ರೂ ಭೋಗ ಸಿಗಬೇಕು ಅಂತಂದ್ರೆ ಅದನ್ನ ಹೇಳಬಾರ್ದು, ಕೇವಲ ನೀವು ಮಾಡ್ತಾ ಇರೋದು ಅನ್ಯಾಯ, ಇದರಿಂದಾಗಿ ಸಮಾಜಕ್ಕೆ ತೊಂದರೆ ಆಗುತ್ತೆ ಅಂತ ಅವರ ನಡುವೆನೇ ಭೇದವನ್ನ ಹುಟ್ಟಿಸಿ ತಮಗೆ ಬೇಕಾದ ಬೇಳೆಯನ್ನ ಬೇಯಿಸಿಕೊಳ್ಳುವಂತದ್ದನ್ನ ಮೈ ಯಜ್ಞಪತೌ ಸ್ಥಿತೆ, ನನ್ನಂತಹ ಯಜ್ಞಪತಿಯಾಗಿ ನಾನೇ ಇಲ್ಲಿ ಯಜ್ಞದ ಎಲ್ಲ ಭಾಗಗಳನ್ನು ಸ್ವೀಕರಿಸಲಿಕ್ಕೆ ಸಿದ್ಧನಾಗಿರುವಾಗ ನೀವು ಬೇರೆ ದೇವತೆಗಳನ್ನು ಉಪಾಸನೆ ಮಾಡುವುದು ತಪ್ಪು, ದಾನವನ್ನು ಕೊಡುವುದು ತಪ್ಪು, ನಿಮ್ಮ ನಿತ್ಯಾಗ್ನಿಹೋತ್ರ ಅಧ್ಯಯನಗಳನ್ನು ನಡೆಸುವುದಕ್ಕೆ ಅರ್ಥ ಇಲ್ಲ. ಏನ್ ಬೇಕೋ ಅದನ್ನ ನಾನ್ ಕೊಡ್ತೇನೆ, ನೀವ್ ಯಾಕೆ ಮತ್ತೆ ಅಧ್ಯಯನ ಸಾಧನೆ ಇಂತೇನೇನೋ ಹೋಗ್ತಿದ್ದೀರಿ, ಅದೆಲ್ಲ ಬೇಕಿಲ್ಲ. ಏವಂತು ಘೋಷಿತೆ ಸರ್ವೇ ಮುನಯ ಪೃಥಿವೀಪತಿಂ ಊಚುಷ್ಟಾಮ ಸಾಮಕಳಂ ವಾಕ್ಯಂ ಮೈತ್ರೇಯ ಸಮುಪಸ್ಥಿತಾ. ಓ ಮೈತ್ರೇಯ, ಋಷಿಗಳೆಲ್ಲ ಅವನನ್ನ ಸಂತೈಸುವ ಮಾತಾಡಿದ್ರು. ಮಹಾರಾಜ, ನಮ್ಮ ಮಾತನ್ನ ನೀನು ದಯವಿಟ್ಟು ಆಲಿಸಬೇಕು, ದಯವಿಟ್ಟು ನೀನು ಕೇಳಬೇಕು. ಸಾಮಕಳಂ ವಾಕ್ಯಂ, ಎಷ್ಟು ಅದ್ಭುತವಾದ ಶಬ್ದ, ಸಮಾಧಾನದ ಕಳೆ ಗುಂದದ ಮಾತನ್ನ ಆಡಿದ್ರು. ಸ್ವಲ್ಪ ಕಳಪದ ಅಂದ್ರೆ ಮುದ್ದು ಮುದ್ದಾದ ಮಾತು ಅಂತ, ಆ ಖುಷಿ ಪಡುವಂತೆ, ನೋಡು ರಾಜ, ಅದು ಹಾಗಲ್ಲ ಅಲ್ವಾ, ನೀನ್ ಎಷ್ಟು ಕೆಲಸ ಮಾಡಿದ್ದಿ, ಎಷ್ಟು ಅದ್ಭುತವಾದ ಸ್ಥಾನದಲ್ಲಿದ್ದಿ, ನೀನ್ ಇರುವುದ್ರಿಂದ ನಮ್ಗೆಲ್ಲ ಎಷ್ಟು ಸಂತೋಷ ಆಗುತ್ತೆ ಅಂತ ಈ ಮಕ್ಕಳನ್ನ ಆ ಸಂತೈಸುವ ರೀತಿಯಲ್ಲಿ ಅವನನ್ನ ಸಂತೈಸಿ ಮಾತಾಡಿದ್ರು. ಅಂದ್ರೆ ನಾವು ಕೆಲವರಿಗೆ ಜೋರ್ ಮಾಡಿ ಹೇಳಿದ್ರೆ ಚೂರು ಇಷ್ಟ ಆಗಲ್ಲ, ಕೊಕ್ಕು ಮಾತಾಡಿದ್ರೆ ಆಗುದೇ ಇಲ್ಲ, ವ್ಯತ್ಯಾಸ ಮಾಡಿ ಹೇಳಿದ್ರೆ ಅರ್ಥ ಆಗಲ್ಲ, ಬಿಡಿಸಿ ಹೇಳಿದ್ರೆ ಇಷ್ಟ ಆಗಲ್ಲ, ಕೊನೆಗೇನು ಮುದ್ದು ಮಾಡಿ ಹೇಳಬೇಕು. ಅವನನ್ನ ಕಳಪದಂ ಮೆತ್ತನೆಯ ಮಾತಿನಿಂದ ಬುದ್ಧಿವಾದ ಹೇಳಿ ಅವನನ್ನ ಸರಿದಾರಿಗೆ ಪ್ರಯತ್ನ ಮಾಡಿದ್ರು, ತರ್ಲಿಕ್ಕೆ ಪ್ರಯತ್ನ ಮಾಡಿದ್ರು. ಭೋಗೋ ರಾಜನ್ ಶೃಣುಷ್ವತ್ವಂ ಯದ್ವದಾಮಸ್ತದಾ ತವಾಭಿ ತವಾಭಿಭೋ ರಾಜ್ಯ ದೇಶೋಪಕಾರಾಯ ಪ್ರಜಾನಾಂಚ ಹಿತಂ ಪರಂ ದೀರ್ಘಸತ್ರೇಣ ದೇವೇಶಂ ಸರ್ವಯಜ್ಞೇಶ್ವರಂ ಹರಿಂ ಪೂಜಯಿಷ್ಯಾಮ ಭದ್ರಂತೆ ತತ್ರಾಂಶಸ್ತೆ ಭವಿಷ್ಯತಿ. ಓ ಮಹಾರಾಜ, ಕೇಳಿಸಿಕೊ ನಮ್ಮ ಮಾತನ್ನು. ರಾಷ್ಟ್ರದ ಪ್ರಜೆಗಳ ಹಿತಕ್ಕಾಗಿ ನಾವು ದೀರ್ಘ ಸತ್ರವನ್ನ ಕೈಗೊಂಡಿದ್ದೇವೆ. ಅದರಲ್ಲಿ ನಾವು ಯಜ್ಞಪತಿಯಾದ ನಾರಾಯಣನನ್ನ ಆರಾಧಿಸ್ತಾ ಇದ್ದೇವೆ. ನಿನಗೂ ಒಂದು ಭಾಗ ಆ ಯಜ್ಞದಿಂದ ಸಿಕ್ಕೇ ಸಿಗುತ್ತೆ. ನಿನ್ನೊಳಗೆ ಭಗವಂತನೇ ನೆಲೆಸಿ ಅದನ್ನು ಸ್ವೀಕರಿಸ್ತಾ ಇರ್ತಾನೆ, ಅದರಿಂದ ನಿನಗೆ ಮಂಗಳವಾಗುತ್ತೆ. ತತ್ರಾಂಶಸ್ಥೇ ಭವಿಷ್ಯತಿ, ಅದರ ಪ್ರಧಾನವಾದ ಭಾಗ ನಿನ್ನಲ್ಲಿ ಸೇರಿದ ಭಗವಂತನಿಗೆ ಅದು ಸೇರುತ್ತೆ. ಯಾಕಂದ್ರೆ ನೀನೇ ರಕ್ಷಕ ನಮಗೆ. ಭಗವಂತ ನೇರವಾಗಿ ರಕ್ಷಣೆಗೆ ಬರುವುದಿಲ್ಲ, ನಿನ್ನ ಮೂಲಕ ನಮ್ಮನ್ನ ರಕ್ಷಿಸ್ತಾನೆ ಅಂತ ಅನ್ನುವ ಭರವಸೆಯಿಂದ ನಾವು ಈ ಯಜ್ಞದಲ್ಲಿ ನಿನಗೆ ಆ ಪದ ಪ್ರಧಾನವಾದ ಪುಣ್ಯ ಭಾಗವನ್ನು ಸೇರುವುದಕ್ಕೆ ನಾವು ಪೂರ್ಣ ಸಿದ್ಧತೆಯನ್ನು ನಡೆಸಿಕೊಂಡಿದ್ದೇವೆ. ಯಜ್ಞೇನ ಯಜ್ಞ ಪುರುಷೋ ವಿಷ್ಣು ಸಂಪೂಜಿತೋ ಯದಿ ಅಸ್ಮಾಭಿರ್ಭವತಃ ಕಾಮಾನ್ ಸರ್ವಾನೇವ ಪ್ರದಾಸ್ಯತಿ. ನಾವು ಈ ಯಜ್ಞದಿಂದ ಯಜ್ಞ ಪುರುಷನಾದ ಮಹಾ ವಿಷ್ಣು ನಾರಾಯಣನನ್ನು ಚೆನ್ನಾಗಿ ಪೂಜಿಸಿದೆವು ಅಂತಾದ್ರೆ ನಾವು ನಿನ್ನ ಯಾವುದೇ ಬಯಕೆಗಳು ನಾ ನಾಳೆ ನಡೀಬೇಕು ಅಂತಿದ್ದದ್ದನ್ನ ನೀನು ತಡಿಲಿಕ್ಕೆ ಸಾಧ್ಯ. ಸರ್ವಾನೇವ ಪ್ರದಾಸ್ಯತಿ, ನಿನಗೇನ್ ಬೇಕೋ ಅದೆಲ್ಲವನ್ನು ಅವನು ಕೊಟ್ಟೇ ಕೊಡ್ತಾನೆ. ನಿನಗೆ ಯಾವತ್ತೂ ಕೂಡ ಅವನು ತಡೆ ಮಾಡುವುದಿಲ್ಲ. ದೇವತೆಗಳ ಒಲವು ರಾಜನ ಕಡೆಗೆ ಯಾವಾಗ್ಲೂ ಇರುತ್ತೆ. ನಿನ್ನಲ್ಲೇ ಆ ದೇವತೆಗಳು ನೆಲೆಸಿರ್ತಾರೆ, ನಿನ್ನಲ್ಲೇ ಭಗವಂತನ ವಿಶೇಷವಾದ ಅಂಶ ರಾಜರಾಜೇಶ್ವರ ರೂಪದ ಮೂಲಕ ನೆಲೆಸಿದೆ. ಯಜ್ಞೈರ್ಯಜ್ಞೇಶ್ವರೋ ಯೇಷಾಂ ರಾಜ್ಯೇ ಸಂಪೂಜ್ಯತೆ ಹರಿ ತೇಷಾಂ ತೇಷಾಪ್ಸ್ತ ಸರ್ವೇಪ್ಸಿತಾನ ಸರ್ವೇಪ್ತಾವಾಪ್ತಿಂ ಪದಾತಿ ದದಾತಿ ನೃಪಭೂಭುಜಾಂ. ಯಾವ ರಾಜ್ಯದಲ್ಲಿ ಯಜ್ಞಗಳಲ್ಲಿ ಯಜ್ಞ ಪುರುಷನಾದ ಭಗವಂತನ ಪೂಜೆ ನಡೆಯುತ್ತದೋ ಆ ಊರಿನಲ್ಲಿ ಸರ್ವೇಪ್ಸಿತಾವಾಪ್ತಿ ವಾಪ್ತಿಂ, ಸರ್ವ ಈಪ್ಸಿತ ಅವಾಪ್ತಿ, ಬಯಸಿದ್ದೆಲ್ಲವೂ ಕೂಡ ಸಿಗುತ್ತೆ. ನೀನ್ ಇಂಥದ್ದು ಇಂಥದ್ದು ಅಂತ ಪ್ರತ್ಯೇಕವಾಗಿ ಬಿಡಿಸಿ ಕೇಳಬೇಕಾದ ಅಗತ್ಯ ಇಲ್ಲ. ನಿನ್ನ ಕೆಲಸ ನೀನು ಮುಂದುವರೆಸು, ಉಳಿದ ಕೆಲಸಗಳನ್ನು ಅವರವ್ರು ಮಾಡ್ಲಿಕ್ಕೆ ಬಿಡು. ಆವಾಗ ನೀನು ಸುಖವಾಗಿರ್ತಿ, ಅವರು ಸುಖವಾಗಿರ್ತಾರೆ, ಎಲ್ಲರೂ ಸುಖವಾಗಿರುವುದೇ ಧರ್ಮದ ಮೂಲ ತಳಹದಿ. ನಾವೊಬ್ಬ ಸುಖವಾಗಿರ್ಬೇಕು, ಅವನಿಗೆ ಸುಖ ಸಿಕ್ಕಿದ್ರೆ ಅವನಿಗೆ ಯಾಕೆ ಸುಖ ಸಿಕ್ತು ಅಂತ ಪ್ರಶ್ನೆ ಕೇಳುದಲ್ಲ. ನಾವು ಸುಖವಾಗಿರ್ಲಿಕ್ಕೆ ಏನ್ ಬೇಕು ಅನ್ನೋದನ್ನ ಮಾಡಿಕೊಟ್ಟಿದಾನ ಸಾಕು. ನಮ್ಮ ವ್ಯವಸ್ಥೆಯ ಅಡಿಯಲ್ಲಿ ಏನು ಸುಖ ಸಿಗ್ಲೇಬೇಕು ಅದನ್ನ ತಪ್ಪಿಸಿದ್ರೆ ತಪ್ಪು. ಅವನಿಗೆ ಮೋಕ್ಷದಲ್ಲಿ ಆ ಸಾರೂಪ್ಯ ಸಿಗುತ್ತೆ, ನನಗೆ ಬರೀ ಸಾಲೋಕ್ಯ ಸಿಕ್ಕಿದೆ. ನನ್ಗೆ ಅವನ ಊರಲ್ಲಿ ಇದ್ರೆ ಸಾಕಾಗುದಿಲ್ಲ, ನನಗೆ ದೇವರ ಕಣ್ಣಿನಿಂದಲೇ ನೋಡ್ಬೇಕು, ದೇವರ ಮೂಗಿನಿಂದಲೇ ಮೂಸಬೇಕು, ದೇವರ ಬಾಯಿಯಿಂದಲೇ ತಿನ್ಬೇಕು ಅಂತ ಹಠ ಮಾಡಿದ್ರೆ ನಮ್ಮ ನಮ್ಮ ಹಂತಕ್ಕೆ ತಕ್ಕಂತೆ ಭಗವಂತ ಒದಗಿಸ್ತಾ ಇರ್ತಾನೆ. ನೀನೇ ಯಜ್ಞಪತಿ ಅಂತ ಹೇಗಾಗ್ತಿ? ನೀನೇ ಯಜ್ಞದ ಭಾಗ, ಪೂರ್ತಿ ಯಜ್ಞದ ಫಲವನ್ನ ನೀನೇ ಪಡಿಬೇಕು ಅಂತ ಅನ್ನೋದು ತರವಲ್ಲ, ಅದು ಸರಿ ಇಲ್ಲ, ನಿನ್ನ ಆಲೋಚನೆ ತಪ್ತಾ ಇದೆ ಅಂತ ಅವನಿಗೆ ಭೂಭುಜರೆಲ್ಲ ಉಳಿದ ರಾಜರೆಲ್ಲ ನಿನ್ನನ್ನೇ ಮುಂದಿಟ್ಟುಕೊಂಡು ಅವರು ಯಜ್ಞ ಕಾರ್ಯವನ್ನು ನಡೆಸ್ತಾರೆ. ನೀನು ಆ ಭಗವಂತನ ಹರಕೆಯಿಂದ ಅದರ ಯಾಜಮಾನ್ಯವನ್ನು ವಹಿಸಿ ಅದಕ್ಕೆ ಬಲ ಬಲವನ್ನು ಬೆಂಬಲವನ್ನು ನೀಡಿದ್ರೆ ತುಂಬಾ ಲೋಕಕ್ಕೆ ಹಿತ ಆಗುತ್ತೆ ಅಂತ ಅವರು ಬಿಡಿಸಿ ಹೇಳ್ತಾರೆ. ಎಷ್ಟ್ ಹೇಳಿದ್ರು ಗೊರ್ಗಲ್ಲ ಮೇಲೆ ನೀರೆರೆದಂತೆ ಅನ್ನುವ ಹಾಗೆ ಅದು ಅವನ ತಲೆ ಒಳಗೆ ಹೊಕ್ಕುವುದೇ ಇಲ್ಲ. ಅವನೇನೋ ಒಂದೇ ಹಠ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಏನ್ ಮಾಡ್ತಿರೋ ಗೊತ್ತಿಲ್ಲ, ಯಜ್ಞ ಮಾಡಿದ್ರೆ ನನ್ನ ಹೆಸರಲ್ಲಿ ಮಾಡ್ಬೇಕು, ನಾನೇ ದೇವ್ರು, ನಂದೇ ಎಲ್ಲ, ನನ್ನಿಂದಲೇ ಎಲ್ಲ, ಆದ್ರಿಂದಾಗಿ ನೀವಿದ್ರೂ ಇಲ್ಲ, ನಾನು ಹೇಳಿದ್ದೇ ಎಲ್ಲ ಅಂತ ಹಠ ಮಾಡ್ಕೊಂಡು ಕೂತ. ಮುಂದೆ ಅದಕ್ಕೇನು ಪರಿಹಾರವನ್ನ ಸೂಚಿಸಿದ್ರು ಅಂತ ಮುಂದಿನ ಪದ್ಯದಲ್ಲಿ ನೋಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು.